Hey guys, welcome back to Gracewith Hema Shetty. ಹೇಗಿದ್ದೀರಾ? Hope you're doing extremely well. Guys, ಇವತ್ತು ಮಸಾಲೆ ಪೂರಿ ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಲೈವ್ ಆಗಿ ಮಸಾಲೆ ಪೂರಿ ಹೇಗೆ ಮಾಡ್ತಾರೆ ಅಂತ ನೋಡ್ಕೊಂಡು ಬರೋಣ. ಸೊ ಫಸ್ಟಿಗೆ ಒಂದು ಪ್ಲೇಟಿಗೆ ಪೂರಿ ಹಾಕಬೇಕು. ಪೂರಿ ಹಾಕಿ ಅದನ್ನು ಸ್ಮ್ಯಾಶ್ ಮಾಡಬೇಕು. ಸ್ಮ್ಯಾಶ್ ಮಾಡಿ ಆದ ನಂತರ ಗ್ರೀನ್ ಪೀಸ್ ಇದೆಯಲ್ಲ, ಬೇಯಿಸಿರೋ ಗ್ರೀನ್ ಪೀಸಿದ್ದು ಮಸಾಲನ ಹಾಕ್ತಾರೆ. ಮಸಾಲ ಹಾಕ್ತಾ ನಂತರ ನೋಡಿ, ಇವಾಗ ಆನಿಯನ್ ಹಾಕ್ತಾರೆ, ಕಟ್ ಮಾಡಿರೋ ಆನಿಯನ್. ಅದಾದ ನಂತರ ಸೇಮಿಗೆ ಇದೆಲ್ಲ, ಶಾವಿಗೆ ಹಾಕ್ತಾರೆ. ಅದಾದ ನಂತರ ಕೊರಿಯಂಡರ್ ಲೀಫು ಮತ್ತು ಸ್ವಲ್ಪ chips powder,
pinch of salt, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಚೂರು ಚಿಲ್ಲಿ ಪೌಡರ್ ಖಾರಕ್ಕೆ ಬೇಕಾದ.
ಹಾಗೆ ಅದಕ್ಕೆ ಸ್ವಲ್ಪ ಸ್ಪೈಸಿಗೆ ಖಾರಕ್ಕೆ ಬೇಕಾಗಿರೋದು ಖಾರದ್ದು ಮಸಾಲ ಹಾಕಿದ್ದಾರೆ. ಸೊ ಅದು ಸೆಕೆಂಡ್ ಆರ್ ಥರ್ಡ್ ಲೇಯರ್ ಹಾಕಿದ್ದಾರೆ, ಆಯಿತಾ. ಸೊ ಯಾಕಂದರೆ ನಾನು ಸ್ಪೈಸಿ ಬೇಕಂತ ಹೇಳಿದ್ದೆ, ಹಾಗಾಗಿ ಸೊ ಇಷ್ಟು ಹಾಕಿದ್ದಾರೆ. ಯಾಕಂದರೆ ಇವಾಗ ವಿಂಟರ್ ಸೀಸನ್ ಅಲ್ವಾ, ವಿಂಟರ್ಗೆ ಚಳಿ ಜಾಸ್ತಿ, ಚಳಿಗೆ ಸ್ಪೈಸಿ ಇಲ್ಲಾಂದರೆ ತಿನ್ನೋಕ್ಕಾಗಲ್ಲ. ಹಾಗಾಗಿ ಈ ವಿಂಟರಲ್ಲಿ ಸ್ಪೈಸಿ ಮತ್ತು ಬಿಸಿ ಬಿಸಿಯಾಗಿ ಸರ್ವ್ ಮಾಡಿದರೆ ಮಾತ್ರ ತಿನ್ನೋಕ್ಕೆ ಚೆನ್ನಾಗಿರೋದು. ಸೊ ಹಾಗಾಗಿ ನಾನು ಬಿಸಿ ಬಿಸಿ ಬೇಕಂತ ಹೇಳಿದ್ದೆ. ನನಗೆ ಬಿಸಿ ಬಿಸಿಯಾಗಿ ಸ್ಪೈಸಿಯಾಗಿ ಸರ್ವ್ ಮಾಡಿದರು. ನೋಡೋಣ ಬನ್ನಿ, ಈಗ ಟೇಸ್ಟ್ ಹೇಗಿದೆ ಅಂತ ನೋಡೋಣ. ನೋಡೋಕ್ಕಂತೂ ತುಂಬ ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ಸೊ ಈಗ ಟೇಸ್ಟ್ ನೋಡೋಣ ಹಾಗೆ ಹೇಗೆ ಆಗಿದೆ ಅಂತ ನೋಡಿ. ಗೈಸ್, ಇದು ಒಂದು ಬೈಟ್ ನಿಮಗೆ ಫಸ್ಟಿಗೆ. ಯೂಶ್ವಲಿ ನಾನು ಏನೇ ಒಂದು ತಗೊಂಡ್ರು ಫಸ್ಟ್ ಬೈಟ್ ನಿಮಗೆ ಅಂತ. ಸೊ ಯಾಕಂದರೆ ನೀವು ನನ್ನ ಒಂದು ಯೂಟ್ಯೂಬ್ ಫ್ಯಾಮಿಲಿ ಅಲ್ವಾ, ಅದಕ್ಕೋಸ್ಕರ. ಚೆನ್ನಾಗಿತ್ತು. ಯಾಕಂದರೆ ನಮಗೆ ಯಾವತ್ತೂ ಸ್ಪೈಸಿ ತಿಂದಾಗ ಮತ್ತು ಸ್ಪೈಸಿ ಫೀಲ್ ಆದಾಗ ಮಾತ್ರ ಅದರ ಟೇಸ್ಟ್ ಗೊತ್ತಾಗೋದು. ಸೊ ಅದು ಎರಡು ಬೈಟ್ ತಿಂದಾಗ ನನಗೆ ಅದರ ಫೀಲ್ ಆಯಿತು. ಸೊ ಮಸಾಲ ಮತ್ತು ಸ್ಪೈಸಿನೆಸ್ ಅದರ ಫೀಲ್ ಗೊತ್ತಾಗಬೇಕಾದ್ರೆ ಒಂದೆರಡು ಬೈಟ್ ತಿಂದಾಗ ಮಾತ್ರ ನಮಗೆ ಅದರ ಆ್ಯಕ್ಚುಲ್ ರಿಯಲ್ ಫೀಲ್ ಏನಂತ ಗೊತ್ತಾಗೋದು. ಚೆನ್ನಾಗಿತ್ತು, ಚೆನ್ನಾಗೇ ಮಾಡಿದರು. Because ನಾನು ಹೇಳ್ದಾಗೇ ಮಾಡಿದರು ಪಾಪ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಪಾಪ ಈ ಟೈಮಲ್ಲೊಂದು ಅವರಿಗೊಂದು ಈ ಬಿಸ್ನೆಸ್ಸಲ್ಲಿ ಒಂದು ಚಳಿ ಅಲ್ವ, ಚಳಿ ಟೈಮಲ್ಲಿ ಜಾಸ್ತಿ ಜನ ಮಸಾಲೆ ಪುರಿ ತಿಂತಾರೆ, ಇಷ್ಟ ಆಗುತ್ತೆ. ಯಾಕಂದರೆ ಈ ವಿಂಟರ್ ಟೈಮಲ್ಲಿ ಏನು ಗೊತ್ತಾ, ಯಾವಾಗಲೂ ನಮಗೆ ಒಂದು ಕ್ರೇವಿಂಗ್ ಇರೋದಂದರೆ ಒಂದು ಬಿಸಿ ಬಿಸಿಯಾಗಿ ತಿನ್ನಬೇಕು, ಒಂದು ಖಾರ ಖಾರ ತಿನ್ನಬೇಕು ಅಂತ. So this is a meant for that ಅಂತಲೇ ಹೇಳ್ಬೋದು. ಹಾಗೆ ಅವರು ಚೆನ್ನಾಗಿಯೂ ಮಾಡ್ತಾರೆ. ಸೊ ತುಂಬ ಚೆನ್ನಾಗಿ ಮಾಡಿದರು, ಇಷ್ಟ ಆಯಿತು ನನಗೆ. ಸೊ ಅದ ನಂತರ ನನಗೆ ಇನ್ನೂ ಸ್ವಲ್ಪ ಖಾರ ಬೇಕು, ಹಾಗೆ ಒಂದು ಸ್ವಲ್ಪ ಖಾರ ಬೇಕು ಮತ್ತು ಸ್ವಲ್ಪ ಬಿಸಿ ಬಿಸಿ ಬೇಕು ಅಂತ ಹೇಳಿದ್ದಕ್ಕೆ ಮತ್ತೆ ಪಾಪ ಅವರು ಪ್ಲೇಟ್ ತಗೊಂಡು ಹೋಗಿ ನನಗೆ ಹಾಕಿ ತಂದು ಕೊಟ್ಟರು. ಬಟ್ ಮಸಾಲೆ ಪುರಿ ತುಂಬ ಚೆನ್ನಾಗಿ ಆಗಿತ್ತು. Because ನನಗೆ ನಾನು ಪಾನಿಪುರಿ, ಬೇಲ್ಪುರಿ ಎಲ್ಲ ಜಾಸ್ತಿ ಇಷ್ಟಪಡಲ್ಲ. ಸೊ ನಾನು ಇಷ್ಟಪಡೋದು ಮಸಾಲೆ ಪುರಿ ಮಾತ್ರ. ಅದು ನಾನು ಯಾವಾಗಲೂ ಫಾಸ್ಟ್ ಫುಡ್ ತಿನ್ನೋಕ್ಕೆ ಪ್ರಿಫರ್ ಮಾಡಲ್ಲ, ಒನ್ಸ್ ಇನ್ ಎ ವೈಲ್ ತಿಂತೀನಿ. ಸೊ ಅದು ಇವತ್ತು ನನ್ನ ಲಂಚ್ ಆಗಿರಲಿಲ್ಲ, ಹಾಗಾಗಿ ನಾನು ಈವ್ನಿಂಗ್ವರೆಗೆ ನನ್ನ ಲೈವ್ ಹೋಯಿತು. ಹಾಗಾಗಿ ನಾನು ಮಧ್ಯಾಹ್ನ ಲಂಚ್ ಸ್ಕಿಪ್ ಮಾಡಬೇಕಾಯಿತು. ಸೊ ಡೈರೆಕ್ಟ್ಲಿ ನಾನು ಊಟದ ಬದಲಿಗೆ ನಾನು ಈ ಸ್ನ್ಯಾಕ್ಸಲ್ಲಿ ನನ್ನ ಹೊಟ್ಟೆ ತುಂಬಿಸಬೇಕಾಗಿತ್ತು. ಹಾಗಾಗಿ ನಾನು ಸ್ಪೈಸಿ ಸ್ವಲ್ಪ ಬೇಕು ಅಂತ ಹೇಳಿದಾಗ ಪಾಪ ಅವರು ನನಗೆ ಸ್ಪೈಸಿ ಮತ್ತು ಸ್ಪೈಸಿ ಹತ್ರ ಮಸಾಲ ಗ್ರೇವಿ ಬಿಸಿ ಬಿಸಿ ಹಾಕಿ ತಂದು ಕೊಟ್ಟರು. ತುಂಬ ಚೆನ್ನಾಗಿ ಮಾಡ್ತಾರೆ ಆಯಿತಾ, ತುಂಬಾ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಇವರ ಶಾಪ್ಸ್ ಬಂದು ಮಡಿವಾಳದಲ್ಲಿರೋದು. ನೀವು ಯಾರಾದರೂ ಮಡಿವಾಳಕ್ಕೆ ಬಂದರೆ ಸೊ ಅಮರಾವತಿ ಹೋಟೆಲ್ ಹತ್ರ ಇದೆ ಇವರ ಶಾಪ್ಸ್. ಸೊ ಅಲ್ಲಿ ಬಂದು ನೀವು ಬೇಲ್ಪುರಿ ತಿಂದು ಸೊ ಅವರಿಗೂ ಒಂದು ಒಳ್ಳೆ ಬಿಸ್ನೆಸ್ ಮಾಡ್ಬೋದು. ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ತುಂಬ ಚೆನ್ನಾಗಿತ್ತು. ಅದೇ ನಾನು ಹೇಳ್ತಾ ಇದ್ದೆ, ಅವ್ರು ಕೇಳ್ತಾಯಿದ್ರು ಚೆನ್ನಾಗಿದೆ ಇವಾಗ ಹೇಗಿದೆ ಅಂತ. ಅದಕ್ಕೆ ನಾನು ಹೇಳ್ತಾಯಿದ್ದೆ ಇವಾಗ ಚೆನ್ನಾಗಿದೆ, ಪರ್ಫೆಕ್ಟಾಗಿ ಬಂದಿದೆ ಅಂತ. Because ಈ ವಿಂಟರಲ್ಲಿ ಏನು ಗೊತ್ತಾ, ನೀವು ಏನೇ ತಿಂದರೆ ಎಷ್ಟು ಇದಾದ ಇದ್ರೂ ಅದು ಬಿಸಿ ಬಿಸಿ ಇದ್ದಾಗ ಮಾತ್ರ ಅದರ ಟೇಸ್ಟ್ ಗೊತ್ತಾಗೋದು ಈಗ ಆಯಿತಾ. ಸೊ ಬಿಸಿಲಂದರೆ ಅದು ಎಷ್ಟು ಟೇಸ್ಟಿಯಾಗಿದ್ದರೂ ಅದರ ಟೇಸ್ಟೇ ಗೊತ್ತಾಗಲ್ಲ. ಈಗ ಮಸಾಲೆ ಪುರಿ ಅದು ಬಿಸಿ ಬಿಸಿ ಇದ್ದು ಸ್ಪೈಸಿ ಇದ್ದರೆ ಮಾತ್ರ ಅದರ ಟೇಸ್ಟ್ ಹೇಗೆ ಇರುತ್ತೆ ಅಂತ ಎಕ್ಸಾಕ್ಟ್ಲಿ ಗೊತ್ತಾಗೋದು. ಸೊ ಹಾಗಾಗಿ ನನಗೆ ಅವರು ಬಿಸಿ ಬಿಸಿ ಅಂತ ಹೇಳಿದಾಗ ಮತ್ತೆ ಬಿಸಿ ಮಾಡಿ ತಂದು ಮತ್ತೆ ಸ್ಪೈಸಿ ಮಾಡಿ ತಂದು ಕೊಟ್ಟರು. ಸೊ I prefer spicy ಆಯಿತಾ. ಅದು ಈ ವಿಂಟರಲ್ಲಿ ಸ್ವಲ್ಪ ಜಾಸ್ತಿ ಸ್ಪೈಸಿ ತಿನ್ನಬೇಕನ್ಸುತ್ತೆ, ಇಲ್ಲಾಂದರೆ ಅದರ ಟೇಸ್ಟೇ ಗೊತ್ತಾಗಲ್ಲ ಚಪ್ಪೆ ಚಪ್ಪೆ ಆದರೆ. ಸೊ ತುಂಬ ಚೆನ್ನಾಗಿ ಮಾಡಿದ್ರು ಆಯಿತಾ, ಟೇಸ್ಟಿಯಾಗಿತ್ತು.
ಗೈಸ್, ಅದಾದ ನಂತರ ಮಸಾಲೆ ಪುರಿ ತಿಂದು ನಾನು ಒಂದು ಕಾಫಿ ತಗೊಂಡೆ. ಈ ಚಳಿಗೆ ಏನು ಗೊತ್ತಾ, ಒಂದು ಕಾಫಿ ಕುಡಿದ್ರೇ ಅದು ಕಂಪ್ಲೀಟ್ ಅಂತ ಫೀಲ್ ಆಗೋದು, ಸ್ಪೆಷಲಿ ಇನ್ the evening, ಆಯಿತಾ? ಸೊ ಮಸಾಲೆ ಪೂರಿ ತಿಂದು ನಾನು ಒಂದು ಕಾಫಿ ತಗೊಂಡೆ. ಕಾಫಿ ಪರವಾಗಿಲ್ಲ. ನನಗೆ ಜಾಸ್ತಿ ಸ್ವೀಟ್ ಇಷ್ಟ ಅಲ್ಲ, ನಾನು ಸ್ವೀಟ್ ಅವಾಯ್ಡ್ ಮಾಡ್ತೀನಿ. ಸೊ ಅದು ಇದು ಸ್ವಲ್ಪ ಸ್ವೀಟಾಗಿತ್ತು. ನನಗೆ ಸ್ವೀಟ್ ಜಾಸ್ತಿ ಅವಾಯ್ಡ್ ಮಾಡಿ ಮಾಡಿ ಸ್ವೀಟ್ ಆದರೆ ನನಗೆ ಅದು ಅದರ ಟೇಸ್ಟೇ ಗೊತ್ತಾಗಲ್ಲ. But it's okay, fine, ನಾರ್ಮಲಾಗಿತ್ತು. But masala Puri ತಿಂದು ಒಂದು ಕಾಫಿ ತಗೊಂಡು ಕುಡಿಯೋ ಮಜಾನೇ ಬೇರೆ, ಆಯಿತಾ? ಅದು ಈ ವಿಂಟರಲ್ಲಿ ಚಳಿ ಟೈಮ್ಗೆ ಬಿಸಿ ಬಿಸಿ ಕಾಫಿ ಕುಡಿದ್ರೆ ಏನೋ ಒಂಥರ ಸಮಾಧಾನ. Every sip of coffee has got different meaning and different feeling and different vibe ಅಂತಲೇ ಹೇಳ್ಬೋದು. ಅದು ಸ್ಪೆಷಲಿ ಈ ವಿಂಟರ್ ಸೀಸನಲ್ಲಿ. ಸೊ ಈವ್ನಿಂಗ್ ಕಾಫಿ ಕುಡಿಯುವಾಗ ಒಂದು ಏನೋ ಒಂಥರ ಮಜಾ, ಏನೋ ಒಂಥರ ಖುಷಿ, ಏನೋ ಒಂಥರ ಸ್ಪೆಷಲ್ ಅನುಭವ. ಗೈಸ್, ಇಲ್ಲಿಗೆ ನಾನು ಈ ಒಂದು ನನ್ನ ಸಣ್ಣ ವ್ಲಾಗನ್ನು ಎಂಡ್ ಮಾಡ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ please like, share, comment and subscribe to my YouTube channel. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೊಂದು ಹೊಸ ವೀಡಿಯೋ ಜೊತೆಗೆ ಸಿಗ್ತೀನಿ. Until then, see you, take care, bye bye. Thank you so much for watching. Lots of love. Have a great day, great evening and take care. Lots of love.